ಕನ್ನಡ ಕವಿಗಳ ಆತ್ಮಕಥೆ ಎಸ್. ಎಲ್. ಭೈರಪ್ಪ ಬಿತ್ತಿ, ಬಸವರಾಜ ಕಟ್ಟಿಮನಿ ಕಾದಂಬರಿಕಾರನ ಬದುಕು, ಪಿ. ಲಂಕೇಶ್ ಹುಳಿಮಾವಿನ ಮರ, ಎ. ಎನ್. ಮೂರ್ತಿರಾವ್ ಸಂಜೆಗಣ್ಣಿನ ಹಿನ್ನೋಟ, ಎಚ್. ನರಸಿಂಹಯ್ಯ ಹೋರಾಟದ ಬದುಕು, ಗುಬ್ಬಿ ವೀರಣ್ಣ ಕಲೆಯೇ ಕಾಯಕ, ಹರ್ಡೇಕರ್ ಮಂಜಪ್ಪ ಕಳೆದ ನನ್ನ 30 ವರ್ಷಗಳ ಕಾಣಿಕೆ, ಸ. ಜ. ನಾಗಲೋಟಿಮಠ ಬಿಚ್ಚಿದ ಜೋಳಿಗೆ, ಬೀಚಿ ಬಯೋಗ್ರಫಿ, ಸಿದ್ದಲಿಂಗಯ್ಯ ಊರುಕೆರಿ, ಕುಂ. ವೀರಭದ್ರಪ್ಪ ಗಾಂಧಿ ಕ್ಲಾಸು, ಗಿರೀಶ್ ಕಾರ್ನಾಡ್ ಆಡಾಡ್ತ ಆಯುಷ್ಯ, ಗುಬ್ಬಿ ವೀರಣ್ಣ ಕಲೆಯೇ ಕಾಯಕ, ಎಚ್. ಎಲ್. ನಾಗೇಗೌಡ ನಾಗಸಿರಿ, ಅನುಪಮಾ ನಿರಂಜನ್ ನೆನಪು ಸಿಹಿ ಕಹಿ. ತ. ಸು. ಶಾಮರಾಯ ಮೂರು ತಲೆಮಾರು, ಕಡಿದಾಳ್ ಮಂಜಪ್ಪ ನನಸಾಗದ ಕನಸು, ಜಿ. ಪಿ. ರಾಜರತ್ನಂ 10 ವರ್ಷಗಳು, ಮಾಸ್ತಿ, ಭಾವ, ಶಿವರಾಮ ಕಾರಂತ ಹುಚ್ಚು ಮನಸ್ಸಿನ 10 ಮುಖಗಳು, ರಂ. ಶ್ರೀ. ಮುಗಳಿ ಜೀವನ ರಸಿಕ, ಅರವಿಂದ ಮಾಲಗತ್ತಿ ಗೌರ್ಮೆಂಟ್ ಬ್ರಾಹ್ಮಣ.